ನಮಸ್ಕಾರ ರೈತ ಬಾಂಧವರೇ, ಇಂದು ನಾವು ಒಂದು ಅತ್ಯಂತ ಪರಿಣಾಮಕಾರಿ ಜೈವಿಕ ಕೀಟನಾಶಕ ಬಿವೇರಿಯಾ ಬ್ಯಾಸಿಯಾನ ಬಗ್ಗೆ ತಿಳಿಯೋಣ. ಇದು ನಿಮ್ಮ ಕೃಷಿಗೆ ಹೇಗೆ ನೆರವಾಗಬಹುದು? ಬಿವೇರಿಯಾ ಬ್ಯಾಸಿಯಾನ ಒಂದು ಶಿಲೀಂಧ್ರ, ಫಂಗಸ್ ಆಗಿದ್ದು, ಕೀಟಗಳನ್ನು ನಿಯಂತ್ರಿಸಲು ಇದು ಜೈವಿಕ ಕೀಟನಾಶಕವಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ನೈಸರ್ಗಿಕವಾಗಿ ಕೀಟಗಳ ಮೇಲೆ ಬೆಳೆದು ಅವುಗಳನ್ನು ಕೊಲ್ಲುತ್ತದೆ ಮತ್ತು ನಿಯಂತ್ರಿಸಲು ಸಹಾಯ ಮಾಡುವ ಮೂಲಕ ನಿಮ್ಮ ಬೆಳೆಗಳನ್ನು ರಕ್ಷಿಸುತ್ತದೆ. ಬಿವೇರಿಯಾ ಬ್ಯಾಸಿಯಾನದ ಬಳಕೆ ಮನುಷ್ಯರು ಮತ್ತು ಪರಿಸರಕ್ಕೆ ಪೂರಕವಾಗಿದೆ. ಇದು ರಾಸಾಯನಿಕ ಕೀಟನಾಶಕಗಳ ರೀತಿ ಹಾನಿಕಾರಕವಲ್ಲ ಮತ್ತು ಇದು ರಾಸಾಯನಿಕ ಕೀಟನಾಶಕಗಳ ಅವಶ್ಯಕತೆಯನ್ನು ಕಡಿಮೆ ಮಾಡುವ ಮೂಲಕ ಕೃಷಿ ವೆಚ್ಚವನ್ನು ತಗ್ಗಿಸಲು ಸಹಾಯ ಮಾಡುತ್ತದೆ. ಇದು ನಾನಾ ರೀತಿಯ ಬೆಳೆಗಳಲ್ಲಿ ಹಲವಾರು ರೀತಿಯ ಅಪಕಾರಿ ಕೀಟಗಳನ್ನು ನಿಯಂತ್ರಿಸಲು ಪ್ರಯೋಜನಕಾರಿಯಾಗಿದೆ. ಅದೇ ರೀತಿ ಡಾಕ್ಟರ್ ಸಾಯಿಲ್ ಜೈವಿಕ ಒಳಸುರಿಗಳು ಮಣ್ಣಿನಲ್ಲಿ ಬಿವೇರಿಯಾ ಬ್ಯಾಸಿಯಾನ ಅಂತಹ ಉಪಕಾರಿ ಸೂಕ್ಷ್ಮಜೀವಿಗಳನ್ನು ಉತ್ತೇಜಿಸುವ ಮೂಲಕ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತವೆ ಮತ್ತು ಉತ್ತಮ ಇಳುವರಿ ಪಡೆಯಲು ಸಹಕರಿಸುತ್ತದೆ. ಇದರಿಂದ ನಿಮ್ಮ ಕೃಷಿಯಲ್ಲಿ ಬಾಧಿಸುವ ಕೀಟಗಳನ್ನು ನಿಭಾಯಿಸಲು ಮತ್ತು ಕೃಷಿಯನ್ನು ಹೆಚ್ಚು ಆರೋಗ್ಯಕರಗೊಳಿಸಲು ಸಹಕಾರಿಯಾಗುತ್ತದೆ. ಇಂತಹ ಜೈವಿಕ ಕೀಟನಾಶಕಗಳ ಬಗ್ಗೆ ಮತ್ತಷ್ಟು ಮಾಹಿತಿ ಪಡೆಯಲು ಈ ವಿಡಿಯೋದಲ್ಲಿ ನೀಡಿರುವ ಸಂಖ್ಯೆಯ ಮೂಲಕ ಸಂಪರ್ಕಿಸಿ.